Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇನ್ನು ಮಳೆಗಾಲ ಸ್ಟಾರ್ಟ್ ಆಯಿತು. ಸೊ ಅದಕ್ಕಿಂತ ಮುಂಚೆ ಒಂದೆರಡು ದಿನ ಚೆನ್ನಾಗಿ ಬಿಸಿಲಿದೆ, ಕಾಯಿ ಒಣಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಅಮ್ಮ ಕಾಯಿ ಹೊಡಿತಾಯಿದ್ರು. ಸೊ ಒಣಸಿ ಅದನ್ನು ಕೊಬ್ಬರಿ ಎಣ್ಣೆ ಮಾಡಿಸ್ತೀವಿ ನಾವು. ಸೊ ಮಳೆಗಾಲದ ಖರ್ಚಿಗಾಗತ್ತೆ ಅಂಥೇಳಿ ಅವರು ಕಾಯಿ ಹೊಡಿತಾಯಿದ್ರು. ಹಾಗೆಯೇ ನಾನು ಕೂಡ ನನ್ನ ಮಗಳು ಜೊತೆಗೆ ಬಂದ್ವಿ. ಸ್ವಲ್ಪ ಅಡಿಕೆ ಸಸಿ ಇತ್ತು ಕೊಟ್ಟೆಗೆ ಹಾಕೋದು, ಇದನ್ನು ಹಾಕೋಣ ಅಂತ ಹೇಳಿಬಿಟ್ಟು ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಆ್ಯಕ್ಚುಲಿ ಇದನ್ನೇನು ಮಾರಲ್ಲ ನಾವು, ನಮ್ಮ ಮನೆ ಖರ್ಚಿಗೆ ನಾವು ಬೇಕಾಗತ್ತೆ ನಮಗೆ ಅಂತಂದರೆ ಕೆಲವೊಂದೊಂದು ಸಸಿಗಳು ಸತ್ತೋಗತ್ತಲ್ಲ, ಆ ಪ್ಲೇಸಿಗೆ ನಾವು ಇದನ್ನು ರಿಪ್ಲೇಸ್ ಮಾಡ್ತೀವಿ. ಯಾವ ತಳಿ ಇದು ಅಂತೆಲ್ಲ ಕೇಳಬೇಡಿ, ಯಾಕೆಂದರೆ ತುಂಬ ಹಿಂದೆ ತುಂಬ ವರ್ಷಗಳ ಕಾಲ ಆಯಿತು ನಾವು ತೋಟನ ಮಾಡಿ. ಸೊ ಅದರಲ್ಲೇ ಯಾವುದಾದ್ರೂ ಒಂದು ದೊಡ್ಡ ಕೊನೆ, ಚೆನ್ನಾಗಿರೋ ಕೊನೆ ಅಂತ ಅನಿಸಿರೋ ಕೊನೆನ ಹಣ್ಣಾಗಕ್ಕೆ ಬಿಟ್ಬಿಟ್ಟು ಅದು ಫುಲ್ ಹಣ್ಣಾದಮೇಲೆ ಅದನ್ನು ತೊಗೊಂಡು ಬಂದು ಒಂದು ಗೋಣಿ ಚೀಲದೊಳಗಡೆ ಅದನ್ನು ಕಾಯೆಲ್ಲ ಬಿಡಿಸಿ ಹಾಕಿ ಪ್ರತಿದಿನ ನಾವು ನೀರು ಹಾಕ್ತೀವಿ. ಇಲ್ಲಾಂದರೆ ನೀರು ಬೀಳುವಂಥ ಜಾಗದಲ್ಲಿ ಆ ಒಂದು ಗೋಣಿ ಚೀಲದಲ್ಲಿ ಕಟ್ಬಿಟ್ಟು ಇಡ್ತೀವಿ. ಸೊ ಅದು ಈ ಟೈಮಲ್ಲಿ ಈ ಥರ ಮೊಳಕೆ ಬಂದಿರತ್ತೆ. ಅದನ್ನು ನಾವು ಅರ್ಧ kg ಇಲ್ಲ ಅಂತಂದರೆ 1 kg plastic ಕೊಟ್ಟೆಗೆ ಈ ಥರ ಹಾಕಿ ಇಡ್ತೀವಿ. ಸೊ ನಾವು ಒಂದು 4-5 ವರ್ಷದಿಂದ ನಾವೇ ನಮಗೆ ಬೇಕಾಗಿರುವಂಥ ಅಡಿಕೆ ಸಸಿಗಳನ್ನ ಮಾಡ್ಕೊಳ್ತಾ ಇದ್ದೀವಿ. ಇದು ನೋಡಿ ಹೋದ ವರ್ಷದ ಸಸಿ. ಸೊ ಅದಾದಮೇಲೆ ಮಧ್ಯಾಹ್ನ ತನಕ ಚೆನ್ನಾಗೇ ಇತ್ತು ವೆದರು, ಚೆನ್ನಾಗಿ ಬಿಸಿಲಿತ್ತು. ನಾವು ಕಾಯಿ ಹೊಡೆದಿದ್ದೀವಿ, ಅಡಿಕೆ ಸಸಿ ಹಾಕಿದ್ದೀವಿ ಎಲ್ಲ. ಇದ್ದಕ್ಕಿದ್ದಂಗೆ ಒಂದು 3 ಗಂಟೆ ಅಷ್ಟೊತ್ತಿಗೆ ಜೋರು ಗುಡುಗು ಸಿಡ್ಲು ಜೊತೆಗೆ ಮಳೆ ಸ್ಟಾರ್ಟ್ ಆಯಿತು. ಸಿಕ್ಕಾಪಟ್ಟೆ ಮಳೆ ಬಂತು. 1 ಅವರ್ ಎಷ್ಟು ಮಳೆ ಬಂತು ಅಂತ ಹೇಳಿದ್ರೆ ಹೇಳಬಾರ್ದು, ಅಷ್ಟು ಮಳೆ ಬಂತು. ಇನ್ನು ಮಳೆ ಬಂತು ಅಂದರೆ ಬಿಸಿ ಬಿಸಿ ಕಾಫಿ ಕುಡಿಯೋಣ, ಕಾಫಿ ಜೊತೆಗೆ ಏನಾದರೂ ಸ್ನ್ಯಾಕ್ಸ್ ತಿನ್ನೋಣ ಅಂತ ಹೇಳಿ ಅನಿಸತ್ತೆ ಅಲ್ವಾ. ಸೊ ಅದು ಬೇರೆ ತುಂಬ ಗ್ಯಾಪ್ ಕೊಟ್ಟು ಮತ್ತೆ ಮಳೆ ಬಂದಿತ್ತು. ಸೊ ಹಂಗಾಗಿ ಮನೆಯಲ್ಲಿ ಹಲಸಿನ ಹಣ್ಣಿತ್ತು, ನಮ್ಮ ಮನೆಯವ್ರ ಅತ್ತೆ ಮನೆಯಿಂದ ತೊಗೊಂಡು ಬಂದಿದ್ದು. ಸೊ ಆ ಹಲಸಿನ ಹಣ್ಣನ್ನು ಬಿಡಿಸಿ ತಿಂತಾಯಿದ್ರು. ಸೊ ಯಾಕೆ ಹಲಸಿನ ಹಣ್ಣಿಂದು ಮುಳ್ಕ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿದ್ವಿ. ಬಟ್ ಏನು ಮಾಡಬೇಕು ಅಂತಂದರೆ ಮುಳ್ಕ ಮಾಡೋಕ್ಕೆ ಅಕ್ಕಿಯನ್ನು ನೆನೆಸಿಟ್ಕೋಬೇಕು. ನೆನೆಸಿಟ್ಕೊಂಡು ಅದಕ್ಕೆ ಹಲಸಿನ ಹಣ್ಣು ಮತ್ತು ಬೇಕಾದರೆ ನಿಮಗೆ ಬೆಲ್ಲ ಆ್ಯಡ್ ಮಾಡಿಬಿಟ್ಟು ಜೀರಿಗೆ ಸ್ವಲ್ಪ ಆ್ಯಡ್ ಮಾಡಿ ಕಲ್ಲಲ್ಲಿ ಕಡಿಬೇಕು. ಒಂದು ಹನಿ ನೀರು ಹಾಕದೆ ಕಲ್ಲಲ್ಲಿ ಕಡಿಬೇಕು. ಆದರೆ ನಾವು ಇನ್ಸ್ಟೆಂಟಾಗಿ ಮಾಡೋ ಪ್ಲ್ಯಾನ್ ಇರಲಿಲ್ಲಲ್ಲ, ಹಾಗಾಗಿ ಕಡುಬಿನ ಹಿಟ್ಟನ್ನು ಹಾಕಿಬಿಟ್ಟು ಹಲಸಿನಕಾಯಿ ಹಾಕ್ಬಿಟ್ಟು ಮಿಕ್ಸಿನಲ್ಲಿ ರುಬ್ಬಿದೆ. ಸೊ ಮಿಕ್ಸಿನಲ್ಲಿ ಫುಲ್ಲು ಡ್ರೈ ರುಬ್ಬೋದಕ್ಕಾಗಲ್ಲಲ್ಲ, ಸ್ವಲ್ಪ ನೀರು ಹಾಕಿ ರುಬ್ಬಿದೆ. ಅದಕ್ಕೋಸ್ಕರ ಅದು ಈ ಥರ ಎಣ್ಣೆಗೆ ಬಿಟ್ಟ ತಕ್ಷಣ ಫುಲ್ಲು ಸ್ಪ್ರೆಡ್ ಆಯಿತು, ಚಟಪಟ ಅಂತ ಹಾರಕ್ಕೆ ಸ್ಟಾರ್ಟ್ ಆಯಿತು. ಸೊ ಏನಾಯಿತು ಅಂತಂದರೆ ಇದಕ್ಕೆ ಒಂದು ಹನಿ ನೀರು ಹಾಕ್ತೇನೆ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ನಾನು ನೀರು ಹಾಕಿ ಮಾಡಿರೋದ್ರಿಂದ ಶೇಪ್ ಎಲ್ಲ ಔಟ್ ಆಗೋಯ್ತು. ಟೇಸ್ಟ್ ತುಂಬ ಚೆನ್ನಾಗಿತ್ತು, ಬಟ್ ಅಷ್ಟು ಸರಿಯಾಗಿ ಬರಲಿಲ್ಲ.
ಇನ್ನೇನು ಮಾಡೋದು ಅಂತ ಕಾಫಿ ಜೊತೆಗೆ ಅದನ್ನು ತಿಂದುಬಿಟ್ಟು ಆ ಹಿಟ್ಟು ಹಾಗೆ ಇಟ್ಕೊಂಡ್ವಿ. ಮತ್ತು ಸಂಜೆ ಸ್ವಲ್ಪ ಹೊತ್ತಾದಮೇಲೆ ದೋಸೆ ಮಾಡಿ ನೋಡೋಣ, ಇದನ್ನು ಸುಮ್ಮನೆ ಹಿಟ್ಟು ವೇಸ್ಟ್ ಆಗತ್ತಲ್ಲ ಅಂಥೇಳಿ ಉಳಿದಿರೋ ಹಿಟ್ಟಲ್ಲಿ ದೋಸೆ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂದಿತ್ತು ದೋಸೆ. ಇದ್ರ ಜೊತೆ ತುಪ್ಪ ಹಾಕ್ಕೊಂಡು ತಿಂತಾಯಿದ್ರೆ ಅದ್ಭುತ ಅಂತ ಹೇಳಿದ್ರು ತಪ್ಪಾಗಲ್ಲ. ಸೊ ಯಾವ್ಯಾವ ಸೀಸನಲ್ಲಿ ಏನೇನು ಸಿಗುತ್ತೋ ಅದನ್ನೆಲ್ಲ ತಿನ್ನಬೇಕು. ಹಾಗೆ ಇದು ಹಲಸಿನ ಹಣ್ಣಿನ ಸೀಸನ್ನು ಇನ್ನೇನು ಮುಗಿತಾ ಬಂತು. ಕೆಲವೊಂದೊಂದು ಕಡೆ ಮಳೆಗಾಲದಲ್ಲೇ ಹಲಸಿನ ಹಣ್ಣು ಆಗೋದು, ಬಟ್ ಮಳೆ ಬಿದ್ದ ಮೇಲೆ ಹಲಸಿನ ಹಣ್ಣು ಸ್ವಲ್ಪ ಸಪ್ಪೆ ಆಗುತ್ತೆ. ಸೊ ಇಲ್ಲಿ ನಮ್ಮಮ್ಮನ ಮನೆಯಲ್ಲಿ ಮಳೆ ಬಿದ್ದ ಮೇಲೇ ಹಲಸಿನ ಹಣ್ಣು ಸ್ಟಾರ್ಟ್ ಆಗೋದು. ಬಟ್ ಇಲ್ಲಿ ಮಳೆ ಬೀಳೋದಕ್ಕಿಂತ ಮುಂಚೆನೇ ಹಲಸಿನ ಹಣ್ಣೆಲ್ಲ ಹಣ್ಣಾಗಿ ಖಾಲಿ ಆಗಿಬಿಡತ್ತೆ. ಸೊ ನೋಡಿ, ದೋಸೆ ಈ ಥರ ಬಂತು. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ. ಆಮೇಲೆ ಮಳೆ ಬಂತು, ಗುಡುಗು ಸ್ಟಾರ್ಟ್ ಆಯಿತು ಅಂತ ಹೇಳಿಬಿಟ್ಟು ಕರೆಂಟ್ನ ತೆಗೆದ್ರು. ಕರೆಂಟ್ ತೆಗೆದ್ರು ನಮ್ಮದು UPS one day full work ಆಗ್ತಿತ್ತು. ಬಟ್ ಒಂದು ಹಾಫ್ ಆ್ಯನ್ ಅವರ್ಗೆ ಅದು ಆಫ್ ಆಗೋಯ್ತು. ಯಾಕೆ ಆಫ್ ಆಯಿತು ಅಂತ ಹೇಳಿಬಿಟ್ಟು ಚೆಕ್ ಮಾಡಿ ನೋಡಿದ್ರೆ, ಸೊ ಎಲ್ಲದರಲ್ಲೂ ಡಿಸ್ಟಿಲ್ ವಾಟ್ರ್ ಕಡಿಮೆ ಆಗಿತ್ತು. ಹಾಕಿ ಆಲ್ರೆಡಿ ಒಂದು 2-3 ತಿಂಗಳಾಗಿತ್ತು ಅಷ್ಟೇ, ಅಷ್ಟು ಬೇಗ ಡ್ರೈ ಆಗಿಬಿಟ್ಟಿತ್ತು. ಮೇ ಬಿ ನಾವು ಹೆವಿ ಯೂಸ್ ಮಾಡ್ತೀವೋ ಅಥವಾ ಏನಂತ ಸಹ ಗೊತ್ತಾಗಲಿಲ್ಲ. ಸರಿ ಅಂತ ಹೇಳಿಬಿಟ್ಟು ಮತ್ತೆ ಹೆದ್ದಾರಿಪುರಕ್ಕೆ ಹೋಗಿಬಿಟ್ಟು 5 ಲೀಟ್ರೇನೋ ತೊಗೊಂಡು ಬಂದರು. ನಿಮಗಿಲ್ಲಿ ಕಾಣಿಸ್ತಾ ಇರ್ಬೋದು, ಈ ರೆಡ್ಡು ಎಲ್ಲ ಡೌನಲ್ಲಿದ್ದರೆ ವಾಟರ್ ಲೆವೆಲ್ ಕಡಿಮೆ ಇದೆ ಅಂತ ಹೇಳಿಬಿಟ್ಟು. ನೋಡಿ, ಇವಾಗ ನಾವು ವಾಟರ್ ಹಾಕ್ತಿದ್ದಂಗೆ, ಡಿಸ್ಟಿಲ್ ವಾಟರ್ ಹಾಕ್ತಾ ಇದ್ದಂಗೆ ಆ ರೆಡ್ಡು ಮೇಲೆ ಹೋಗುತ್ತೆ. UPS ನೀಟಾಗಿ ವರ್ಕ್ ಆಗಬೇಕು ಅಂತಂದರೆ, ತುಂಬ ದಿನ ಬಾಳಿಕೆ ಬರಬೇಕು ಅಂದರೆ ಈ ಡಿಸ್ಟಿಲ್ ವಾಟರ್ನ ಮೇಂಟೈನ್ ಮಾಡೋದು ತುಂಬ ಇಂಪಾರ್ಟೆಂಟು. UPS ನಮ್ಮ ಮನೆಗೆ ತಂದು ಒಂದು 5 ವರ್ಷ ಆಯಿತು ಅನಿಸುತ್ತೆ, ಸುನಿ ತಂದು ನಮ್ಮ ಮನೆಗೆ ಹಾಕಿರೋದು. ಸೊ UPS ಹಾಕಿರೋದ್ರಿಂದ ನಮಗೆ ತುಂಬ ಹೆಲ್ಪ್ ಆಗಿದೆ. ಏನಪ್ಪ ಅಂತಂದರೆ, ಈಗಲೂ ಕೂಡ ಅದೆಲ್ಲಾದರೂ ಒಂದೊಂದು ದಿನ UPS charge ಖಾಲಿಯಾಗಿ ಮನೆ ಫುಲ್ ಕತ್ತಲೆ ಆದರೆ ಈಗಲೂ ನನ್ನ ಮಕ್ಕಳು ಹೆದರ್ಕೊಳ್ತಾರೆ. ಸೊ ಯಾಕೆಂದರೆ ಅವ್ರು ಹುಟ್ಟದಲ್ಲಿಂದ ಕತ್ತಲೆನೇ ನೋಡಲಿಲ್ಲ. ಸೊ ಅವ್ರ ಚಿಕ್ಕಪ್ಪಂಗೆ ಯಾವಾಗಲೂ ಅವ್ರು ಥ್ಯಾಂಕ್ಸ್ಫುಲ್ ಆಗಿರಬೇಕು. ಸೊ ಅವ್ರು ತಂದು ಕೊಟ್ಟಿದ್ದರಿಂದ ನನಗೂ ಹೆಲ್ಪ್ ಆಗಿದೆ. ಮನೆಯಲ್ಲಿ ಕರೆಂಟ್ ಇಲ್ಲ ಅನ್ನುವಾಗ ಮಿಕ್ಸಿ ಗಿಕ್ಸಿ ಎಲ್ಲ ಹಾಕೋದಕ್ಕೆ ಸೊ ತುಂಬ ಯೂಸ್ ಆಗಿದೆ. So thank you so much Suni.
ಇದಿಷ್ಟು ಇವತ್ತಿನ ವ್ಲಾಗ್ ಆಗಿತ್ತು. ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.